ಎಸ್ ನರೇಗಾ ಯೋಜನೆಯಡಿ ಅಂದಾಜು ನಲವತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಸಿಂಧುವಳ್ಳಿ ಗ್ರಾಪಂ ಕಟ್ಟಡಕ್ಕೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಗುದ್ದಲಿ ಪೂಜೆ ನೆರವೇರಿಸಿದರು. ಸೋಮವಾರ ಬೆಳಿಗ್ಗೆ ಶಾಸಕ ಕಳಲೆ ಕೇಶವಮೂರ್ತಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕುರಟಿ ಮಹೇಶ್ ಸೇರಿದಂತೆ ಪಕ್ಷದ ಇನ್ನಿತರೆ ಮುಖಂಡರು ಮತ್ತು ಸದಸ್ಯರೊಂದಿಗೆ ಆಗಮಿಸಿದ್ದ ಅವರು ಸಿಂಧುವಳ್ಳಿ ಗ್ರಾಪಂ ಅಧ್ಯಕ್ಷ ವಣಕರ್ ನಾಯಕ ಹಾಗೂ ಉಪಾಧ್ಯಕ್ಷೆ ಲತಾ ಸೇರಿದಂತೆ ಗ್ರಾಪಂನ ಇನ್ನಿತರೆ ಸದಸ್ಯರೊಂದಿಗೆ ಶಾಸ್ತ್ರೋಕ್ತ ರೀತಿಯಲ್ಲಿ ಪೂಜೆ ಸಲ್ಲಿಸಿ ಕಾಮಗಾರಿಗೆ ಚಾಲನೆ ನೀಡಿದರು. ನಂತರ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರ ಅಹವಾಲುಗಳನ್ನು ಸ್ವೀಕರಿಸಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿದರು. ಸಿಂಧುವಳ್ಳಿ ಗ್ರಾಮದಲ್ಲಿ ನರೇಗಾ ಯೋಜನೆಯಡಿ ನಲವತ್ತೆರಡು ಲಕ್ಷ ರೂಪಾಯಿ ವೆಚ್ಚದ ನೂತನ ಕಟ್ಟಡಕ್ಕೆ ಗುದ್ದಲಿ ಪೂಜೆ ಮಾಡಿದ್ದೇವೆ. ಇದರೊಂದಿಗೆ ಗ್ರಾಮದಲ್ಲಿ ಕುಡಿಯುವ ನೀರು, ಕಾಂಕ್ರೀಟ್ ರಸ್ತೆ, ವಿದ್ಯುತ್ ಕಂಬ ಇತ್ಯಾದಿ ಹಲವು ಬೇಡಿಕೆಗಳನ್ನ ಗಮನಕ್ಕೆ ತಂದಿದ್ದೀರಾ. ಈ ಸಮಸ್ಯೆಗಳನ್ನ ತ್ವರಿತಗತಿಯಲ್ಲಿ ಬಗೆಹರಿಸುತ್ತೇನೆ. ಗ್ರಾಮದ ಯಾವುದೇ ಸಮಸ್ಯೆ ಇರಲಿ ತಾವುಗಳು ನನ್ನನ್ನು ಭೇಟಿ ಮಾಡಿ ಗಮನಕ್ಕೆ ತಂದರೆ ಅವುಗಳ ಪರಿಹಾರ ಖಂಡಿತ ಮಾಡುವುದಾಗಿ ತಿಳಿಸಿದರು.
ಗ್ರಾಮಕ್ಕೆ ಕೊಟ್ಟಿರಲಿಲ್ಲ, ಈ ಬಾರಿ ಸೇರಿಸ್ಕೊಂಡಿದ್ದೇವೆ. ಇನ್ನೂ ಉಳಿದಿದ್ದು ಬಸವರಾಜ್ ಹೇಳೋದು ಎಲ್ಲೆಲ್ಲಿ ಕೆಲಸಗಳಾಗಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ.
ಇದು ಇಪ್ಪತ್ತು ಲಕ್ಷಕ್ಕೆ ಆಗಿದೆ ಸರ್.
ಅದೇ ಪೂಜೆಗೆ ಬರ್ತೀವಿ. ಮಿಕ್ಕಿದ್ದು ಇನ್ನು ಉಳಿಕೆ ಎಲ್ಲೆಲ್ಲಿ
ಕೆಲಸ ಮುಗಿಯಿತು.
ಮಿಕ್ಕಿದ್ದು ಮಿಕ್ಕಿದ್ದು ಎಲ್ಲೆಲ್ಲಿ ಮಿಕ್ಕಿದ್ದು ಎಲ್ಲೆಲ್ಲಿ ಇನ್ನೂ ಸಿ ಸಿ ರಸ್ತೆ ಚರಂಡಿಗಳಾಗಬೇಕು ಅವೆಲ್ಲವನ್ನು ಕೂಡ ಕೈಗೆತ್ತಿಕೊಂಡು ಹಂತ ಹಂತವಾಗಿ ಮಾಡೋಂಥ ಕೆಲಸವನ್ನ ಮಾಡ್ತೇವೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾಲಿನಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಸುಮಾರು ಇಪ್ಪತ್ತು ಕೋಟಿ ವೆಚ್ಚಕ್ಕೆ ನಮ್ಮಲ್ಲಿ ಕೇವಲ ಸಾಮಾನ್ಯ ವರ್ಗಗಳ ಬೀದಿ ಅಭಿವೃದ್ಧಿಗೆನೆ ನಮಗೆ ಸುಮಾರು ಇಪ್ಪತ್ತು ಕೋಟಿಗಳನ್ನ ನಮಗೆ ನೀಡುವಂಥದ್ದು. ನಾವು ಅದಕ್ಕೆ ಮೀಸಲಿಟ್ಟು ಈಗ ಇನ್ನೂ ಸುಮಾರು ಆರು ಏಳು ಕೋಟಿ ಮಿಕ್ಕಿದೆ. ಅದರಲ್ಲಿ ಅಪ್ರೂವ್ಡ್ ವರ್ಕ್ ಏನಿತ್ತು ಅದನ್ನೆಲ್ಲ ಪೂಜೆಗೆ ನಾವು ಬರ್ತಾ ಇದ್ದೇವೆ. ಅದರಿಂದ ಹಂತ ಹಂತವಾಗಿ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತಾ ಹೋಗ್ತಾ ಇದೆ. ಇನ್ನೂ ಹೆಚ್ಚಿನ ಸಹಕಾರ, ಇನ್ನೂ ಶಕ್ತಿನ ನಾವೆಲ್ಲೂ ಕೂಡ ತುಂಬಿದ್ರೆ ಮತ್ತಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ನಮಗೂ ಕೂಡ ಆಗ್ತದೆ. ಅದರಿಂದ ತಮ್ಮೆಲ್ಲರ ಸಹಕಾರ ಹಾಗೆ ಸಮಯವನ್ನ ನಾನು ಕೈ ಮುಗಿದು ತಮ್ಮಲ್ಲಿ ಕೋರ್ತಾ ಇವತ್ತಿನ ದಿವಸ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಣಕರ್ ನಾಯಕ ಹಾಗೂ ಸದಸ್ಯ ಮಣಿಕಂಠ ಮಾತನಾಡಿ, ದಿವಂಗತ ಧ್ರುವನಾರಾಯಣ ಅವರ ಕಾಲದಿಂದಲೂ ಸಿಂಧುವಳ್ಳಿಯಲ್ಲಿ ಅಭಿವೃದ್ಧಿ ಕಾರ್ಯ ನಡೀತಾ ಬಂದಿದೆ. ಇಲ್ಲಿನ ಗ್ರಾಮ ಪಂಚಾಯಿತಿಗೆ ಸ್ವಂತ ಕಟ್ಟಡ ಇರಲಿಲ್ಲ. ಹಲವು ವರ್ಷದ ಈ ಸಮಸ್ಯೆಗೆ ಇವತ್ತು ಮುಕ್ತಿ ಸಿಕ್ಕಿದೆ. ಗ್ರಾಪಂ ನೂತನ ಕಟ್ಟಡಕ್ಕೆ ಗುದ್ದಲಿ ಪೂಜೆ ನೆರವೇರಿದೆ. ಗ್ರಾಮದಲ್ಲಿ ಇನ್ನಷ್ಟು ಅಭಿವೃದ್ಧಿ ಕೆಲಸ ಬಾಕಿ ಇದ್ದು ಇವುಗಳನ್ನು ಹಂತ ಹಂತವಾಗಿ ಮಾಡಿಕೊಳ್ಳುವಂತೆ ಶಾಸಕರಿಗೆ ಮನವಿ ಮಾಡಿ ಕೃತಜ್ಞತೆ ಸಲ್ಲಿಸಿದರು.
ಒಂದು ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ ಆಗ್ಬಿಟ್ಟು ಪಂಚಾಯತಿ ಭವನ ಇಲ್ಲ ಉಂಟು ಇದು ಮಾಡಿ ಲಾಸ್ಟ್ ಈಗ ಒಂದು ಸಹಕಾರದಿಂದ ಅನುದಾನ ಬಂದು ಪಂಚಾಯತಿ ಭವನ ಕಟ್ಟಬೇಕು ಅಂದ್ಬಿಟ್ಟು ತೀರ್ಮಾನ ತೀರ್ಮಾನಿಸಿ ನಮ್ಮ ಮೆಂಬರ್ಗಳೆಲ್ಲ ಕೇಳಿ, ಅಪ್ಪ ಹಿಂಗ ಆಗಲ್ಲ, ಇದೇ ಇದರಲ್ಲೇ ಇದ್ರ ರೇಷ್ಮೆ ಈಗ ಕಟ್ಟಡ ನಮ್ಮ ಪಂಚಾಯತಿ ಗೋಳಿಗೂಡು ಕೂಲಿಗೂಡು ಅಂತಾರ ಫಸ್ಟು ಎಲ್ಲ ಸೇರ್ಕೊಂಡು ಒಂದು ಪಂಚಾಯತಿ ಕಟ್ಟೋ ಉಂಟು ಎಲ್ಲ ಕುಂತು ಮಾತಾಡಿ ಅದಕ್ಕೆಲ್ಲ ಸಪೋರ್ಟ್ ಕೊಟ್ಟು ವಾರ ಮಾಡಾರ ನಮ್ಮ ಅಧ್ಯಕ್ಷರುಗಳು, ನಮ್ಮ ಸದಸ್ಯರುಗಳು, ನಮ್ಮ ಊರಿನವರು ಎಲ್ಲ ಸೇರಿ. ಆಗ ಜಾಗನ ದಾನಕ್ಕೆ ಬರ್ಕೊಟ್ರು. ಅದರಿಂದ ಅಲ್ಲಿ ಪಂಚಾಯತಿ ಕಟ್ಟಡ ಕಟ್ಟಲು ಸೂಕ್ತ ಅಂದ್ಬಿಟ್ಟು ಎಲ್ಲ ತೀರ್ಮಾನಿಸಿ ಪೂಜೆ ಮಾಡಿ ಉದ್ಘಾಟನೆ ಮಾಡಿದೆ. ಅಷ್ಟೇ ನಮ್ಮ.
ಗ್ರಾಮದ ಗ್ರಾಮದ
ಒಂದು ಜಾಗನ ಪಂಚಾಯತಿಗೆ ದಾನವ ರೀತಿ ಮಾಡಿಸ್ಕೊಟ್ಟು ಆ ಒಂದು ಅನುಕೂಲವನ್ನು ಮಾಡಿಕೊಟ್ರು ತುಂಬಾ ನಮ್ಗೆ ಹೆಮ್ಮೆ ವಿಷಯ ಅಂತ ಅಂತಂದೇ ಹೇಳ್ಬೋದು. ಯಾಕಂದ್ರೆ ಪಂಚಾಯತಿ ಭವನಕ್ಕೆ ನಾವು ಸಾರ್ವಜನಿಕರು ಬಂದ್ರೆ ಕೂರಕ್ಕೆ ಮೂರ್ನಾಲ್ಕು ಚೇರ್ ಹಾಕಕ್ಕೆ ಜಾಗ ಇರಲಿಲ್ಲ ಅಂತ ಒಂದು ಹತ್ತು ವರ್ಷದಿಂದ ನಾವು ಅನುಭವಿಸ್ಕೊಂಡು ಬಂದಿದ್ದೀವಿ. ಹಂಗಾಗಿ ಮೇಡಮ್ ಹೇಳ್ದಂಗೆ ಇದೇ ವರ್ಷ ಪೂರ್ಣಗೊಳ್ಳಿ ಅಂತ ಎಲ್ಲರೂ ಆಶಿಸ್ತಾ, ಮತ್ತೆ ಈ ಸಭೆ ಮುಖಾಂತರ ನಮ್ಮ ಗ್ರಾಮದಲ್ಲಿ ಸಾಹೇಬರು ನಾಲ್ಕೈದು ಬಾರಿ ಹೇಳಿದ್ವಿ, ಅವರು ಇಂಜಿನಿಯರ್ ಬರ್ತಾರೆ, ಬಂದ್ಬಿಟ್ಟು ತುಂಬಾ ತೊಂದರೆ, ಎಷ್ಟು ತೊಂದರೆ ನೋಡ್ತಾರೆ, ನೋಡ್ಬಿಟ್ಟು ಹೋಗ್ತಾರೆ. ಆ ಡ್ರೈನೇಜ್ ಇದೆ ಸರ್, ಡ್ರೈನೇಜ್ ನೀರೆಲ್ಲ ಬರುತ್ತೆ. ಆ ಸಿ ಎಲ್ಲಾ ಕಾಲುವೆಲ್ಲೂ ಸಿಲ್ಟ್ ಹಾಕ್ತಾರೆ, ಸಿಲ್ಟ್ ಹಾಕ್ತಾರೆ. ಮುಖ್ಯವಾಗಿ ರೈತರುಗಳು ಅದಕ್ಕೋಸ್ಕರನೇ ಬಂದವ್ರೆ. ಮತ್ತೆ ಒಂದು ಸಮುದಾಯ ಭವನದ ಬೇಡಿಕೆ ಇದೆ ಗ್ರಾಮದಲ್ಲಿ. ಮತ್ತೆ I Musk light ಒಂದು ಬೇಕು ನಮ್ಮ ಗ್ರಾಮಕ್ಕೆ. ಮತ್ತೆ ಸಿ ಸಿ ರಸ್ತೆ ಕೇಳ್ಕೊಂಡಿದ್ದೀನಿ, ಸಾಹೇಬ್ರು ಹಾಕೊಡ್ತೀನಿ ಅಂತ ಹೇಳಿದ್ರು. ಒಂದು ಮೂವತ್ತು ಲಕ್ಷ ಏನೋ ಹಾಕಿದ್ದೀನಿ ಅಂತ ಕೆ ಸಾಹೇಬ್ರು ಹೇಳಿದ್ರು. ಆ ನಮ್ಮ ಈ ಗ್ರಾಮಕ್ಕೆ ನಾನು ಕಂಡಾಗ, ಇವ್ರ ತಂದೆ ಸರ್ ಇದ್ದಾಗ ನಮ್ ಎಲ್ಲ ಹೋದ್ರೆ ಬಹಳ ಪ್ರೀತಿಯಿಂದ ಆಗ ಒಂದ್ ಎರಡು ಮೂರು ಕೆಲಸ ಮಾಡಿ ಸಿ ಸಿ ರೋಡ್ ಎಲ್ಲ.
ಕಾರ್ಯಕ್ರಮದಲ್ಲಿ ಗ್ರಾಪಂ ಸದಸ್ಯರುಗಳಾದ ಕುಮಾರ, ಗುರುಪ್ರಸಾದ್, ಸ್ವಾಮಿ, ಶಾಂತಮಲ್ಲು, ಸಿದ್ದರಾಜು, ನಾಗಮ್ಮ, ಸುಮಾ, ಯೂತ್ ಕಾಂಗ್ರೆಸ್ನ ಚಂದನ್ ಸೇರಿದಂತೆ ಗ್ರಾಮದ ಇನ್ನಿತರರು ಭಾಗವಹಿಸಿದ್ದರು.